ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ.
ನಾನು ಎಂತಕ್ಕೆ ಗೊತ್ತುಂಟು ಹಾಗೆ ಮಾಡಿದ್ದು? ನಿನ್ನ ಮುಖ ಒಳ್ಳೆ ಚಂಡಿ ಕೋರಿಯಾಗೆ ಆಗಿದೆ.
ನನಗೆ ಶೀತ ಆಗಿದೆ.
ಶೀತ ಆಗಿದೆ, ಶೀತ ತೆಗಿಲಿಕ್ಕಿಲ್ವ?
ಶೀತ ಬರುವಾಗ ತೆಗಿತೇನೆ, ನನಗೆ ತೆಗೆದುಕೊಂಡು ಕುತ್ಕೊಳ್ಳಿಕ್ಕೆ ಆಗ್ತದಾ? ಇಲ್ಲ. ಎಂಟ್ರಿಗೆ ಇವತ್ತು ತಗೊಳ್ಳಲಿಕ್ಕೆ ಸ್ಟಾರ್ಟ್ ಮಾಡುವ ಲಕ್ಷಣ.
ನನಗೆ ಹಲ್ಲು ನೋವು, ಹೊಸ ಹಲ್ಲು ಬರ್ತಾ ಉಂಟು ಇಲ್ಲಿ.
ವಿಸ್ಡಮ್ ಟೂತ್
ವಿಸ್ಡಮ್
ಇಲ್ಲಿ ಮಂತದ
ಅದಕ್ಕೆ ಸ್ವಲ್ಪ ನೋವು.
ಇರ್ಲಿ. ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೀವು ಸುಮಾರು ಜನ ಇವನ ಹಾಡನ್ನ ಪ್ರೀತಿಯಿಂದ ಇಷ್ಟಪಟ್ಟಿದ್ದೀರಾ.
ಹೌದೌದು.
ಅವನ್ ಸಹ ಕಮೆಂಟ್ ಎಲ್ಲ ಓದಿದಾನೆ. ನಾನು ಅವನಿಗೆ ಹೇಳುವ ಮೊದಲೇ ಅವನ್ ಕಾಲೇಜಿಂದ ಬರುವಾಗ, ಅಕ್ಕ ಎಷ್ಟು ಜನ ನನ್ನ ಹಾಡನ್ನು ಇಷ್ಟಪಟ್ಟಿದ್ದಾರೆ ಗೊತ್ತುಂಟ ಅಂತ ದೊಡ್ಡ ಬಿಲ್ಡಪ್ ಎಲ್ಲ ಕೊಡ್ತಿದ್ದ.
ಬಿಲ್ಡ್ ಬಿಲ್ಡಪ್ ಹಾಂ, ಅದು ಮನಸ್ಸೊಳಗೆ ಖುಷಿ ಆಗುತ್ತೆ, ಹೊರಗೆ ತೋರಿಸ್ಕೊಳ್ಬಾರ್ದು.
ಎಸ್, ಕೊಡ್ತಿದ್ದ. ಎಸ್, ಅದನ್ನೇ ಬಿಲ್ಡಪ್ ಅಂತ ಹೇಳುದು, ಆಯ್ತಾ?
ಹ್ಞೂ
ಸೊ ಕೆಲವೊಂದಷ್ಟು ಜನ ರಿಕ್ವೆಸ್ಟ್ ಎಲ್ಲ ಮಾಡಿದ್ರೆ ಅವನಲ್ಲಿ ಹಾಡು ಹಾಡು ಅಂತ ಹೇಳಿ.
ಹ್ಞೂ
ಸೊ ಅಲ್ಪ ಮಟ್ಟಿಗೆ ರೆಡಿ ಆಗ್ತಾ ಇದ್ದಾನೆ.
ನನಗೆ ಅಲ್ಲಿರೋ ಸಾಂಗಿಗಿಂತ ಬೇರೆ ಸಾಂಗ್ ಮೇಲೆ ತುಂಬ ಹಾಡಬೇಕು ಹಾಡಬೇಕು ಅಂತ ಆಸೆ ಆಗ್ತಾ ಉಂಟು.
ಆಯ್ತಪ್ಪ, ಹಾಡು ಹಾಡು ಹಾಡು, ನಮಗೇನಿಲ್ಲ, ಕೇಳೋರಿದ್ರೆ ನಾವೆಲ್ಲ ಚಂದ ಕೇಳ್ತಾ ಇರ್ತೇವೆ ಅಷ್ಟೇ.
ಹಾಂ,
ಎಂತ ಅಂತ ಹೇಳಿದ್ರೆ, ನಾನು ನಮ್ಮ ಚೈಲ್ಡ್ಹುಡ್ ಫೋಟೋಸನ್ನ ತೋರಿಸುವ ಅಂತ ಅಂದ್ಕೊಂಡೆ, ಆಯ್ತಾ? ನಮ್ಮ ಇಲ್ಲಿ ಹೆಚ್ಚ ಎಲ್ಲರಿಗೂ ಆಗ್ತದ ಗೊತ್ತಿಲ್ಲ, ನಮ್ಮ ಈ ಮನೆಯಲ್ಲಿ ಅಂತೂ ಸ್ವಲ್ಪ ಶೀತ ಬರೋದು ಹೆಚ್ಚು ಅಂತ ಹೇಳಲ್ಲ, ಎಲ್ಲ ಫೋಟೋ ಫಂಗಸ್ ಬಂದ ಹಾಗೆ ಆಗಿದೆ.
ತಂಪಲ್ಲ ಇಲ್ಲಿ ವಾತಾವರಣ.
ಸೊ ನನ್ನ ಅಪ್ಪ ಹೇಳಿದ್ದು ನನಗೆ ನೆನಪುಂಟು. ಬೆಂಗಳೂರಲ್ಲೆಲ್ಲ ಇರ್ಬೇಕಿದ್ರೆ ನನ್ನ ಅಪ್ಪನವರೆಲ್ಲ ಮೊದಲು, ನಾನು ಸಹ ಒಂದು ಮೂರು ವರ್ಷ ಆಗೋಲ್ಲರೆಗೆಲ್ಲ ಬೆಂಗಳೂರಲ್ಲಿದ್ದ. ಅಲ್ಲಿ ಬೆಂಗಳೂರಿನ ವೆದರ್ ಹೇಗೆ ಅಂತ ಹೇಳಿದ್ರೆ ಫೋಟೋಸ್ ಎಲ್ಲ ಅಲ್ಲಿ ಹಾಳಾಗುದಿಲ್ಲ ಅಂತ.
ಹ್ಞೂ
ಈಗೆಲ್ಲ ಸೂಪರ್ ಸೂಪರ್ ಸ್ಪೆಷಾಲಿಟಿ ಎಲ್ಲ ಅದರಲ್ಲಿ ಸಹ ಬಂದಿದೆ, ಊರಲ್ಲಿ ಸಹ ಫೋಟೋ ಹಾಳಾಗದ ಹಾಗೆ ಇಡ್ಲಿಕ್ಕೆಲ್ಲ. ಬಟ್ ಆಗ ಹಳೆಯ ಫೋಟೋದ ಬಗ್ಗೆ ನಾನು ಮಾತಾಡ್ತಿದ್ದೇನೆ. ಅಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಫೋಟೋಸ್ ಎಲ್ಲ ಅಷ್ಟು ಬೇಗ ಹಾಳಾಗುದಿಲ್ಲ. ಇಲ್ಲಿ ಊರಿನ ವೆದರಿಗೆ ರಪ್ಪ ಫೋಟೋ ಹಾಳಾಗ್ತದೆ ಅಂತ ಅದೇ ಬೇಸರ ಆಗುದು.
ಹೌದು, ಹಾಳಾಗದ್ದೆಲ್ಲ ಹಾಕ್ತಾರೆ ಅದಕ್ಕೆ ಸ್ವಲ್ಪ.
ಅದಕ್ಕೆ ಸಹ ಈಗ ಆಹಾರಕ್ಕೆಲ್ಲ ಹಾಕ್ತಾರಲ್ಲ, ಹಾಗೆ ಫೋಟೋಕ್ಕೆ ಕೂಡ ಹಾಳಾಗದ್ದು ಹಾಕ್ತಾರೆ, ಆಯ್ತಾ?
ಹ್ಞೂ
ಸೊ ನಮ್ಮ
ಅದರಲ್ಲಿ ಕೆಲವು ಫೋಟೋ ಎಲ್ಲ ಸೆನ್ಸರ್ ಉಂಟು, ಅದನ್ನೆಲ್ಲ ತೋರಿಸ್ಬಾರ್ದು.
ಸೆನ್ಸರ್ ಫೋಟೋ ನನ್ನದೊಂದು ಇಲ್ಲ, ಎಲ್ಲ ಇವನದ್ದೇ ಇರುದಾಯ್ತಾ, ಹಾಗೆ ತೋರಿಸ್ತೇನೆ ನಾನು. ಸೊ ಇಲ್ಲಿ ನೋಡಿ, ಕ್ಯೂಟ್ ತಮ್ಮ ನನ್ನದಾಯ್ತಾ, ನನ್ನ ಕ್ಯೂಟ್ ತಮ್ಮ ಇದ್ದಾನೆ ಇಲ್ಲಿ ಕಾಣ್ತಾ, ಆ ಹಾಗೆ ಇದ್ದಾನೆ ನನ್ನ ತಮ್ಮ ಕೂಡ.
ನನ್ನ ಅಳಿಯ ಸಹ ಈಗ ಹಾಗೆ ಇದ್ದಾನಲ್ಲ ನೋಡಿ.
ನಾನೇನು ಸಾರಿ, ನನ್ನ ಮಗ.
ಹಾ, ನಿನ್ನ ಮಗ. ಹಾಂ,
ಎಲ್ಲರೂ ಹೇಳ್ತಾರೆ ನೀನು ಆ ಇವನ್ನ ನಿನ್ನ ತಮ್ಮನ ಹಾಗೆ ಅಲ್ವಾ ಅಂತ. ಎಸ್, ನನ್ನ ಮಗ ನನ್ನ ತಮ್ಮನ ಹಾಗೆ ನೋಡ್ಲಿಕ್ಕೆ, ಆಯ್ತಾ? ಕ್ಯೂಟ್ ಆಗಿ ನನ್ನ ಅಪ್ಪನಲ್ಲಿ ಒಂದು ಕ್ಯಾಮರಾ ಇತ್ತಾಗ ಅದರಲ್ಲಿ ತೆಗೆದ ಫೋಟೋ, ನಾನು ಈ ಫೋಟೋವನ್ನ ತೆಗೆದು ಸೈಡಲ್ಲಿ ಹಾಕ್ತಾನೆ.
ಅದೀಗೆಲ್ಲೋ ಅಟ್ಟದಲ್ಲಿ ಹಾಂ ಹಾಂ.
ಉಂಟಾ ಕ್ಯಾಮರಾ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇಲ್ಲ ಅಷ್ಟೇ.
ಹ್ಞೂ.
ಹೇಗುಂಟು? ಕ್ಯೂಟ್ ಉಂಟಲ್ಲ? ನಾನು ನೋಡಿ ನನ್ನ ತಮ್ಮನನ್ನು ಎಷ್ಟು ಕ್ಯೂಟಾಗಿ ನೋಡ್ತಿದ್ದೇನೆ.
ನಾನು ಮುಂದೆ ಮುಂದೆ ತೆವಳಿಕೊಂಡು ಬರಲಿಕ್ಕೆ ಅಕ್ಕನೇ ಅಲ್ಲ ಕೆಲಸ ಮಾಡಿದ್ದು ಸುಮಾರು.
ಎಸ್, ರಸ್ಕನ್ನೆಲ್ಲ ಮುಂದೆ ಇಟ್ಟು ಬಾಬಾ ಅಂತ.
ಹಾಂ, ಒಳ್ಳೆ ನಾಯಿಗೆ ಇಟ್ಟಾಗೆ ನನ್ನ ಮುಂದೆ ಇಟ್ಟು ಬಾ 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 ಬಾ, ನಾನು ಹಾಂ ರಸ್ಕ್ ಬೇಕು ರಸ್ಕ್ ಬೇಕು ರಸ್ಕ್ ಬೇಕು ಅಂತ ಮುಂದೆ ಮುಂದೆ ಹೋಗುದು.
ನೋಡಿ, ಇದೇ ಕ್ಯೂಟಪ್ಪ, ಇದೇ ಕ್ಯೂಟಪ್ಪ.
ಹ್ಞೂ.
ಹ್ಮ್ ನಾನು ಸೈಡಲ್ಲಿ ಫೋಟೋ ಹಾಕ್ತೇನೆ ಆಯ್ತಾ. ನಮ್ಮ ಚೈಲ್ಡ್ಹುಡ್ ಇದು ಇದು ನೋಡಿ, ಬುಳ್ಪೆಲ್ ಅಕ್ಷಯ, ಬುಳ್ಪೆಲ್ ಅಕ್ಷಯ.
ಅದು ಅದು ತೋರಿಸು, ನಾವು ಕೂಗುದು.
ಆಮೇಲೆ ಹುಡುಗಿ ಅಕ್ಷಯ ಒಂದಿತ್ತು, ಅದೆಲ್ಲುಂಟು ಅಂತ ಗೊತ್ತಲ್ಲ.
ಅದಲ್ಲಿ ಸಪ್ರೇಟ್ ಉಂಟಾ ಕಲರ್ ಅಕ್ಕನಾಗಿ
ಎಸ್ ಕರೆಕ್ಟ್. ನನಗೆ ಒಬ್ಳು ತಂಗಿದ್ಲು.
ಒಮ್ಮೆ ಒಂದು ಐದು ನಿಮಿಷಕ್ಕೆ.
ಇಲ್ಲ ಆಯ್ತಾ, ಸೀರಿಯಸ್ಲಿ ನನಗೊಬ್ಳು ತಂಗಿದ್ಲು. ಆಮೇಲೆ ಜೆಂಡರನ್ನ ಚೇಂಜ್ ಮಾಡಿ ನನಗೆ ತಮ್ಮ ಮಾಡಿ ಕೊಟ್ಟದ್ದು ನನ್ನ ಅಪ್ಪ ಅಮ್ಮ.
ಹ್ಞೂ ಹ್ಞೂ ಹ್ಞೂ.
ನೋಡಿ ನನ್ನ ತಂಗಿ ಎಷ್ಟು ಚಂದ ಇದ್ಲು ಅಂತ. ಅವಳು ಓಡಿ ಹೋಗ್ತಾಳೆ ಅಂತ ಹೇಳಿ ಉಂಟಲ್ಲ, ನಾನು ಫೋಟೋ ತೆಗೆದು ಸೈಡಲ್ಲಿ ಹಾಕ್ತೇನೆ ನೋಡ್ಲಿಕ್ಕೆ ಅವರಿಗೆ.
ಬ್ಲರ್ ಬ್ಲರ್ ಎಲ್ಲ ಕಾಣ್ತದೆ ಅಂತ.
ಅವಳು ಓಡಿ ಹೋಗ್ತಾಳೆ ಫೋಟೋ ತೆಗೆಯುವ ಅಂತ ಹೇಳಿ ನನ್ನ ಕೈ ಕೂಡ ಹಿಡ್ಕೊಂಡಿದ್ದೆ ನನ್ನ ತಂಗಿದು. ಆಮೇಲೆ ಅವ್ರನ್ನ ತಮ್ಮ ಮಾಡಿದ್ದು. ಒಂದು ಹುಡುಗಿದ್ದಾಳ, ಓನ ಆಗಿದ್ದಾಳ
ಭುವನ ಹಾಗೆ ಇದ್ದಾಳಲ್ಲ ಈಗ. ಸೇಮ್. ಏ ಭುವನ ನೋಡು, ಕಾಣ್ತಿಲ್ಲ
ಅಲ್ಲ ನೋಡು, ಫೋಟೋ ತೆಗೆದು ಹಾಕ್ತೇನೆ, ನಾನು ಹೇಳಿ ಆಯ್ತಾ ಕಮೆಂಟಲ್ಲಿ ಭುವನ ಹಾಗಿದ್ದಾಳ ಅಂತ. ಆಮೇಲೆ ಸುಮಾರು ಹೆಚ್ಚಿನ ಫೋಟೋ ಇವನದ್ದೇ ಇರುದಾಯ್ತಾ, ಸಣ್ಣ ಸಣ್ಣ ಇರ್ಬೇಕಿದ್ದಿದಲ್ಲ. ಆಮೇಲೆ ನನ್ನ ಅಪ್ಪ ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು, ಅದು ಈ ಎಮ್ ಎ ಟಿಯಲ್ಲಿ ಈ ತರ ಒಂದು ಡಬ್ಬಿ ಡಬ್ಬಿ ಅದು ಬಾಕ್ಸ್ ಡಬ್ಬಿ ಅದು, ಅದನ್ನ ಆಚೆ ಈಚೆ ಹಾಕಿ ಅದರಲ್ಲಿ ಬಿಸ್ನೆಸ್ ಮಾಡಿ.
ಅದು ಬಾಕ್ಸ್. ಹ್ಞೂ. ಎರಡು. ಹಾಂ.
ವಾ, ನಮ್ಮ ಒಂದು ಸಣ್ಣದಿರ್ಬೇಕಿದ್ರೆ ಲೈಫ್ ಸ್ಟ್ರಗಲ್ ಉಂಟಲ್ಲ, ಸೂಪರ್.
ಈಗ ಭಯಂಕರ ಸೂಪರ್.
ನಾನು ಸೂಪರ್ ಇತ್ತು. ಈಗಿನ ಮಟ್ಟ ಈಗೆಲ್ಲ ನೋಡುವ ಅದೊಂಥರ ಸೂಪರ್.
ಹಾಂ.
ಕಷ್ಟವೇ ಬಂದದಾಯ್ತಾ, ನನ್ನನ್ನು ಪ್ರಿಡಿಕ್ಟ್ ಮಾಡ್ಕೊಳ್ಳೋ ಬದಲಿಸ್ಕೊಳ್ಳೋ, ಅದಕ್ಕೆ ಸೂಪರ್ ಅಂತ ಇರಲಿ.
ಹ್ಞೂ.
ನನ್ನ ಅಪ್ಪನಿಗೆ ಒಂದಷ್ಟು ಇನ್ನೂ ಏನೋ ಒಂದಷ್ಟೆಲ್ಲ ಗುರಿ ಸಾಧಿಸೋದುಂಟು, ಅದು ಸಾಧಿಸಿ ಬೇಗ ಆಗಲಿ ಅಂತ ವಿಶ್ ಮಾಡ್ತೇನೆ. ಅದಾದ ನಂತರ ನಮ್ಮ ಲೈಫ್ ಸ್ಟೋರಿಯನ್ನು ನಿಮ್ಮ ಮುಂದೆ ನಾವು ಖಂಡಿತ ತೆರೆದಿಡ್ತೇವೆ ಆಯ್ತಾ,
ತೆರೆದು ಇರ್ತದೆ.
ಕಥೆಯನ್ನು ನಿಮ್ಮ ಮುಂದೆ ತೆರೆದಿಡ್ತೇವೆ ಅಂತ ಲೈಕ್ that.
ಹ್ಞೂ. ಈ ನಾಟಕ
ಇದು ನಮ್ಮ ಮನೆ ಕಿಟ್ಟಪ್ಪ ಸ್ವಾಮಿ
ಯಾರದು ನೋಡ. ಹಾ, ಕೃಷ್ಣ ಕೃಷ್ಣ ವೇಷ ಹಾಕಿದ್ದೀನಿ.
ಕೃಷ್ಣ.
ಅದು ಅದು ತೋರಿಸು.
ಇದೆ. ಇದು ಅಂಗನವಾಡಿಯಲ್ಲಿ ಡ್ಯಾನ್ಸ್ ಮಾಡುತ್ತಿರುವ ಅಕ್ಷಯ. ಎಲ್ಲಿದ್ದಾನೆ ಅಂತ ಹುಡುಕಿ ಹೇಳಿ.
ಇದು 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 ತೋರಿಸು.
ಯಾವುದು?
ಬೆಣ್ಣೆ ತಿನ್ನುದು.
ಆ ಇದು ಬೆಣ್ಣೆ ತಿನ್ನುವ ಕಳ್ಳ ಕಿಟ್ಟಪ್ಪ. ಆಮೇಲೆ ಆ ಫಸ್ಟ್ ಫೋಟೋದಲ್ಲಿ ಇಲ್ಲಿ ಒಂದು ಸೈಡಲ್ಲಿ ಬೆಣ್ಣೆ ಹಿಡ್ಕೊಂಡದ್ ಕಾಣ್ತದಾ, ಅದು ನಾನಾಯ್ತಾ, ನಾನದು.
ಹ್ಞೂ.
ಹಾಗೆಲ್ಲ ಕತೆ.
ಅಲ್ಲಿ ಅವಳನ್ನು ಬಿಟ್ಟು ಕೊಡುದಿಲ್ಲ. ಆ, ಇದು ಇದರಲ್ಲಿ ಯಾರು ಅಕ್ಷಯ?
ಇದನ್ ತೋರಿಸುವ, ಇದನ್ ತೋರಿಸುವ.
ಕಣ್ಣು ಮುಚ್ಚಿಕೊಂಡು ನೋಡುದು, ಕಣ್ಣು ಮುಚ್ಚಿಕೊಂಡು ನೋಡುದು ಹೇಗೆ?
ಇದು
ಅದು ಚಡ್ಡಿ ಹಾಕಿರ್ಲಿಲ್ಲ ನಾನು.
ಚಡ್ಡಿ ಹಾಕಿ ಚಡ್ಡಿ ನೀವು ನೋಡಬೇಕಾದ್ರೆ ಆಯ್ತಾ, ನಮ್ಮ ಜನರೇಷನ್ ಮಕ್ಕಳನ್ನ ಅದೆಲ್ಲ ನಾವು ಫೋಟೋ ತೆಗುವಾಗ ಭಾರಿ ಚಂದ ಮಾಡಿ ಎಲ್ಲ ಅವರಿಗೆ ಬಟ್ಟೆ ಚಡ್ಡಿ ಅಂಗಿ ಎಲ್ಲ ಹಾಕಿಸಿ ತೆಗಿತೇವೆ ಸ್ಟೈಲ್ ಸ್ಟೈಲ್ ಆಗಿ.
ಹ್ಮ್.
ಬಟ್ ನಮ್ಮ ಅಪ್ಪ ಅಮ್ಮನವರೆಲ್ಲ ರಿಯಲ್ ಫೋಟೋಗ್ರಾಫರ್ಸ್ ಆಯ್ತಾ, ನಾವು ಹೇಗಿದ್ದೇವೆ ಎಕ್ಸಾಕ್ಟ್ ಆಗಿ ಹಾಗೆ ತೆಗ್ದಿ ಫೋಟೋವನ್ನೇ ತೆಗ್ದಿಟ್ಟಿದ್ರು.
ನನ್ನದು
ಈಗ ನಮಗೆ ಅದು ಬ್ಯೂಟಿಫುಲ್ ಮೆಮೊರೀಸ್ ಆಯ್ತಾ.
ಅಲ್ಲ, ಇದರಲ್ಲಿ
ನಮ್ಮ ಮಕ್ಕಳಿಗೆಲ್ಲ ಆ ತರದ ಫೋಟೋ ಸಿಗ್ಲಿಕ್ಕಿಲ್ಲ.
ಇದರಲ್ಲಿ ನಾನು ಯಾರು ಅಂತ ಹೇಳಿ ಅವರು.
ಎಸ್ ಫೈನ್, ಈ ಹುಡುಗಿದೊಂದು ಮುಚ್ಚು ಆಯ್ತಾ. ಇದರಲ್ಲಿ ಅಕ್ಷಯ್ ಎಲ್ಲಿದ್ದಾನೆ ಅಂತ ಹೇಳಿ ಆಯ್ತಾ. ಹಾಗೆ ಸುಮಾರುಂಟು ನಮ್ಮ ಚೈಲ್ಡ್ಹುಡ್ಡಿನ ಫೋಟೋಸ್ ಎಲ್ಲ. ನಾನು ನಿಮಗೆ
ಅದೆಲ್ಲ ಕೆಲವೆಲ್ಲ ಮೊಬೈಲಲ್ಲಿ ಉಂಟು, ದೊಡ್ಡ ದೊಡ್ಡ
ಕೆಲವೆಲ್ಲ ಮೊಬೈಲ್ ಉಂಟು, ಸೈಡಲ್ಲಿ ತೆಗೆದು ಹಾಕ್ತೇನೆ
ಇದು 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 ತೋರಿಸು, ಇದು ಯಾರು ಅಂತ ಕೇಳಿ.
ನೋಡಿ. ಸೆವೆಂತ್ ಸೆಂಡ್ ಆಫ್ ಅವತ್ತು ತೆಗ್ದ ಈಗಿನ ಸಹನ ಹಳೇದಾಗಿ ಹೇಗಿದ್ಲು ನೋಡಿ, ಹೀರೋಯಿನ್ ಲುಕ್, ಒಂದು ಜುಟ್ಟು ಹೀಗೆ ಒಂದು ಜುಟ್ಟು ಹೀಗೆ.
ಹಾ ಹಾ
ಅದು ಫೋಟೋಗ್ರಾಫರ್ ಆಕ್ಚುಲಿ,
ಆ ಕೈಯಲ್ಲಿರೋ ವಾಚ್ ತೋರಿಸು, ಅದು ಅಮ್ಮನ ವಾಚ್.
ಅದು ಅಮ್ಮಂದು, ಹಾ ಅಮ್ಮನ ವಾಚ್ ಕಟ್ಕೊಂಡು
ಇವಳದ್ದೊಂದು ವಾಚ್ ಇತ್ತು ಆ, ಪುತ್ತೂರಲ್ಲಿ ಒಂದು ಹುಡಿಯಾದ ವಾಚ್ ನೆನಪುಂಟ. ಕಾರ್ನ ಬಂಪರ್ ಬಂಪರಲ್ಲಿ ನಾನು ಇಟ್ಟಿದ್ದೆ, ಅದು ಗೊತ್ತೇ ಇಲ್ಲ.
ಕಾರಿನ ಮೊನೆಟಲ್ಲಿ
ಅಪ್ಪ ಕಾರ್ ಹಿಡ್ಕೊಂಡೆಲ್ಲ ಪುತ್ತೂರು ಪೇಟೆಗೆ ಹೋದದ್ದು. ಅದಲ್ಲಿ ಎಲ್ಲಿ ಜೈನ ಭವನ ಹತ್ರ ಇದ್ದದ್ದು.
ಹಾ ಪುತ್ತೂರಿನ ಜೈನ ಭವನದ ಹತ್ರ ಬಿದ್ದದ್ದು.
ಏ ಹೊಡಿ ಹೊಡಿ ಆಗಿದೆ. ನಾವು ಹುಡುಕಿಕೊಂಡು ಹೋದದ್ದು ರಾತ್ರಿ, ಎಲ್ಲಿ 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 ಆಯ್ತು ಅಂತ ಆಗ ಸಿಕ್ಕಿದ್ದು.
ಹಾ ಹೌದು, ನನ್ನ ವಾಚನ್ನು ಹಾಳು ಮಾಡಿದ ಪುಣ್ಯಾತ್ಮ.
ನಾನಲ್ಲ, ಕಾರಿಂದ ಅದೇ ಬಿದ್ದದ್ದು. ಅದಕ್ಕೆ ಕಾರಲ್ಲಿ ಅಲ್ಲಲ್ಲಿ ಕಾರಿಂದ ಬೀಳ್ಲಿಕ್ಕೆ ಯಾರು ಹೇಳಿದ್ದು ಅದಕ್ಕೆ.
ಅಲ್ಲಿ ಇಡ್ಲಿ ಕ್ಯಾರೆ ಹೇಳಿದ್ದು. ಹೌದು, ನಿನ್ನಲ್ಲಿ ಇಡ್ಲಿ ಕ್ಯಾರೆ ಹೇಳಿದ್ದು ಅಂತ ಅದಕ್ಕೆ ಹೇಳ್ಬೋದಾಗ. ಇದ್ರಲ್ಲಿ ನಾನು ಎಲ್ಲಿದ್ದೇನೆ ಅಂತ ಹುಡುಕಿ ಆಯ್ತಾ, ನಾನು ಯಾವ ವೇಷವನ್ನ ಹಾಕಿದ್ದೇನೆ ಅಂತ ನೀವು ರೆಕಗ್ನೈಸ್ ಮಾಡಿ ನಂಗೆ ಕಮೆಂಟ್ ಅಲ್ಲಿ ಹೇಳಿ ಆಯ್ತಾ.
ಇನ್ನು ಇಲ್ಲೊಂದು ಉಂಟು ನಿನ್ನದು.
ಯಾವುದು ಇದರಲ್ಲಿ ಭಾರಿ ತೋರ ಇದ್ದೇನೆ ನೋಡಿ.
ಇದು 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 ವಿವೇಕಾನಂದ, ವಿವೇಕಾನಂದದಲ್ಲಿ ಅಲ್ಲ.
ಹೈಸ್ಕೂಲ್ ಇದು ಭಾರಿ ತೋರ ಇದ್ದೇನೆ ನಾನು, ಎಷ್ಟು ತೋರ ಇದ್ದೇನೆ ಅಂತ ಗೊತ್ತಾಯ್ತಲ್ಲ.
ಹ್ಮ್. ಒಂದು ರವಿಕೆಯಲ್ಲಿ ಎರಡು ಕೈ ಹೊಗ್ಗಿಸ್ಬೋದಿತ್ತು, ಅಷ್ಟು ದೂರ ಇತ್ತು.
ಎಸ್, ಇದೆಲ್ಲ ನಮ್ಮ ಒಂದು ಚೈಲ್ಡ್ಹುಡ್ ಮೆಮ್ ಮೆಮೊರೀಸಿಗಿರುವಂತಹ ಫೋಟೋಸ್ ಆಯ್ತಾ ಚೈಲ್ಡ್ಹುಡ್ ಇದು.
ಹ್ಮ್ ಹ್ಮ್ ಹ್ಮ್.
ಸೊ ನಾವು ಹೀಗೆ ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೇವೆ. ನಾವಿಬ್ರಂತೂ ಲೇಟ್ ನೈಟ್ ಪಟ್ಟಾಗೆಲ್ಲ ಹೊಡೆಯೋದ್ರಲ್ಲಿ ಎಕ್ಸ್ಪರ್ಟ್ಸ್. ಎಲ್ಲರೂ ಹೇಳ್ತಿರಲ್ಲ ಅಕ್ಕ ತಂಗಿ ಇರಬೇಕು, ಆ ಥರ ಇದ್ರೆ ಅದೊಂಥರ ಚಂದ, ರಾತ್ರಿ ಎಲ್ಲ ಪಟ್ಟಾಂಗ ಹೊಡಿಲಿಕ್ಕೆ ಅದೊಂದು ಬಾಂಡಿಂಗ್ ಚಂದ ಅಂತ. ಬಟ್ ನಾನು ಅದನ್ನು ಬಿಲೀವ್ ಮಾಡೋದಿಲ್ಲ ಆಯ್ತಾ ನಮ್ಮಿಬ್ರಲ್ಲಿ. ಯಾಕಂತ ಹೇಳಿದ್ರೆ ಆಬ್ವಿಯಸ್ಲಿ ನಾವಿಬ್ರು ಎಲ್ಲವನ್ನ ಶೇರ್ ಮಾಡ್ಕೊಳ್ತೇವೆ. ಆದ್ರೂ ಇವನೊಂದು ಸ್ವಲ್ಪ ಇತ್ತೀಚೆಗೆ ಕಡಿಮೆ ಮಾತಾಡ್ತಾನೆ, ಬಟ್ ಹುಡುಗಲ್ಲ. ಆದ್ರೂ ನಾನು ಮಾತಾಡ್ಸುವಾಗ ಮಾತಾಡ್ತಾನೆ ಅಂತ ಲುಕ್ ಕೊಡ್ತಿದ್ದಾನೆ, ಹೌದಾ ಅಂತ ಅವನಿಗೆ ಡೌಟ್ ಆಗ್ತಾ ಇರ್ಬೋದು. ನಾನು ಸ್ವಲ್ಪ ತಮ್ಮನ ಜೊತೆ ಮ ನನ್ನ ಎಸ್ಪೆಷಲಿ ಮಾತನಾಡೋ ಜೊತೆ ಮಾತಿಗೆ ಮಲ್ಲಿ ನನ್ನ ಫ್ಯಾಮಿಲಿ ಒಟ್ಟಿಗೆ ಸೊ ಪಟಾಂಗ್ ಹೊಡಿತಾ ಇರ್ತಾನೆ.
ಅಲ್ಲ, ಮಾಡ್ಲಿಕ್ಕೆ ಎಂತ ಉಂಟು? ಬೆಳಿಗ್ಗೆ ಏಳು ಏಳು ಗಂಟೆಗೆ ಬೆಳಿಗ್ಗೆ ಕಾಲೇಜಿಗೆ ಹೋಗುದು. ಇಲ್ಲಿಂದ ಏಳು ಗಂಟೆಗೆ ಬಿಟ್ಟರೆ ಮತ್ತೆ ಕಾಲೇಜಲ್ಲಿ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೆ ಪಾಠ ಆಯಿತು, ಮಧ್ಯಾಹ್ನ ಊಟ, ಮಧ್ಯಾಹ್ನದಿಂದ ಸಂಜೆ ತನಕ ವಾಪಸ್ ಅಲ್ಲಿ ಆ ಇಂಟರ್ನ್ಶಿಪ್ ಅಂತ ಅದು ವಿಡಿಯೋ ನೋಡ್ಲಿಕ್ಕೆ ಆಯಿತು.
ಅದಾಗಿ ಸಂಜೆ ಮನೆಗೆ ಬರೋದು. ಮತ್ತೆ ಸಂಜೆ ಪಟ್ಟ ಕೊಡೋದು ಹೇಗೆ ಉಂಟಲ್ಲ, ಫೋನಲ್ಲಿ ಮಾತಾಡಿಕೊಂಡಿರ್ತೇವೆ. ಇವಳೆ ಅರ್ಧ ಐದು ನಿಮಿಷ ಮಾತಾಡೋದು. ಈ ಸೀರಿಯಲ್ ಅಲ್ಲಿ ಅಡ್ವರ್ಟೈಸ್ ಬರ್ತದಲ್ಲ, ಮಗ ಅದನ್ನು ಮಾಡಬೇಡ, ಮಗ ಮಗಳು ಇದನ್ನು ಮಾಡಬೇಡ, ನಿಮ್ಮೊಟ್ಟಿಗಲ್ಲ ಅವರೊಟ್ಟಿಗೆ ಇರಿ ಇರಿ ಅಂತ. ಹೀಗೆ ಐದು ನಿಮಿಷ ಮಾತಲ್ಲಿ ನಾಲ್ಕು ನಿಮಿಷ ಹೇಳೋದು ಬ್ರೇಕ್ ಆಯ್ತು. ಮತ್ತೆ ಎಲ್ಲಿಗೆ ಮತ್ತೆ ಮತ್ತೆ ಆಯ್ತು, ನನಗೆ ಅವರನ್ನು ಸ್ನಾನ ಮಾಡಿಸಿ ಮತ್ತೆ ಮಾಡ್ತೇನೆ ಅಂತ ಫೋನ್ ಇಟ್ಟರೆ ಅದು ನಾಳೆ ಬರುದಿನ ಸಂಜೆ ಬರುದು ಅಂತ ಲೆಕ್ಕ. ಹ್ಮ್ ಹ್ಮ್.
ಬರದು ಅಂತಲ್ಲ, ಅವ್ರು ಮಾಡುದಂತ ಲೆಕ್ಕ ಆಯ್ತಾ?
ಹಾ, ನೀನೇ ಮಾಡ್ತೇನೆ ಅಂತ ಹೇಳಿ ಮತ್ತೆ ಮರುದಿನ ಸಂಜೆ ಮಾಡುದು.
ಅದು ಇವ್ರು ಮಾಡುದು,
ಮತ್ತೆ ಅದನ್ನು ಕೇಳಲಿಕ್ಕೆ ಹೋದ್ರೆ ನಿಮಗೆ ಗೊತ್ತಿಲ್ಲ ಇಲ್ಲಿ ಎರಡೆರಡು ಮಕ್ಕಳಿದ್ದಾರೆ, ನನಗೆ ಅವರನ್ನು ನೋಡಿಕೊಳ್ಬೇಡವಾ, ನೋಡಿ ಹೀಗೆ ಆಗುದು ಫೋನಲ್ಲಿ ಮಾತಾಡುವ, ಮತ್ತೆ ನನ್ನನ್ನ ಬೈದಿ ಅಂತ ಹೇಳುದು.
ನಾನ್ ಕೊಡ್ಬೇಕಾದ ಉತ್ತರ ಅವನೇ ಕೊಟ್ಟ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗ್ತದೆ ನೋಡು. ನಿನಗೆ ಸಹ ಒಂದು ಫ್ಯೂಚರ್ ಉಂಟು, ನಾನು ನೋಡ್ತೇನೆ ಆಗ.
ಹ್ಮ್ ಆಯ್ತಾಯ್ತು.
ಆಗ ನನ್ನ ಮಕ್ಕಳು ದೊಡ್ಡಾಗಿರ್ತಾರೆ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದೆ.
ಹ್ಮ್ ನಿನ್ನ ಎರಡು ಮಕ್ಕಳನ್ನು ನಾನು ದೊಡ್ಡ ಮಾಡಿದ್ದೇನೆ ಸರ್, ನನಗೆ ಈಸಿ ಮಕ್ಕಳನ್ನು ದೊಡ್ಡ ಮಾಡ್ಲಿಕ್ಕೆ.
ಸರಿ, ಓಕೆ ಫೈನ್.
ಹ್ಮ್
ಈಗ ನೋಡು, ಒಂದಷ್ಟು ರಿಕ್ವೆಸ್ಟ್ ಬಂದಿತ್ತಾಯ್ತಾ ಇವನಿಗೆ ಹಾಡ್ಲಿಕ್ಕೆ.
ಹ್ಮ್
ಸೊ ಯಾವುದಕ್ಕೆಲ್ಲ ಪ್ರಿಪೇರ್ ಆಗಿದ್ದಾನೆ, ಕೆಲವೆಲ್ಲ ಬರ್ತದೆ ಅವನಿಗೆ. ಅವನಿಗೆ ಇಷ್ಟದ ಹಾಡು ಹಾಡ್ತಾನೋ ಅಥವಾ ಅವನಿಗೆ ಏನ್ ಬರ್ತದೋ ಅದನ್ನ ಹಾಡ್ಲಿಕ್ಕೆ ನಾನು ಅವನಿಗೆ ಅವಕಾಶವನ್ನ ಕೊಡ್ತಾ ಇದ್ದೇನೆ. ನನ್ನ ಅಪ್ಪ ಒಂದು ಮಾತು ಹೇಳ್ತಾ ಇದ್ರು, ನೋಡು ಅವನಿಗೆ ಅವನ ಕಲೆಯನ್ನ ತೋರಿಸ್ಲಿಕ್ಕೆ ಒಂದು ಸದಾವಕಾಶ ನಿನ್ನ ಚಾನೆಲ್ ಇರೋದ್ರಿಂದ ಅಂತ ಹೇಳಿ.
ಹೌದು, ನಿನ್ನ ಚಾನಲ್ ಎಲ್ಲ ಒಂದು ಮೂವಿ ಡೈರೆಕ್ಟರ್, ಸಿಂಗರ್, ಡೈರೆಕ್ಟರ್ ನೋಡಿ, ಆ ಅವನಿಗೊಂದು ಫೋನ್ ಹಾಕು ಅಂತೇಳಿ ಆಯ್ತು.
ಹೌದಪ್ಪ, ಹೌದು, ಫೈನ್, ಹಾಡು ಹಾಡು.
ಹ್ಮ್ ಈಗ ಯಾವ್ದು ಹಾಡು ಈಗ ಹಾಡ್ಲಿಕ್ಕೆ ಅವಸರ ಆಗ್ತದೆ.
ಸೆಮ್ಮ ಅಲ್ಲ, ಕೆಮ್ಮು, ಸೆಮ್ಮ ಹವ್ಯಕ. ಓಕೆ, ಅವನಿಗೆ ಫೋಕಸ್ ಮಾಡ.
ಮೂರು ಮೂರು ಸಾಂಗ್ ಬಂದಿತ್ತು, ನಾನು ಒಂದು ಸೆಲೆಕ್ಟ್ ಮಾಡಿದ್ದೇನೆ. ಆ, ಇದು ಇದು ನಿನಗೆ ರಿಲೇಟೆಡ್ ಸಾಂಗ್, ನೀನ್ ಸಹ ಇರಬೇಕು.
ಓಕೆ, ಎಸ್, ಒಬ್ರು ಎಸ್ ಅವರ ಹೆಸರು ಹೇಳ್ತೇವೆ.
ಇದು ಬೆಹನ್ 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 ಅಂದ್ರೆ ತಂಗಿ ಅಕ್ಕ ಎಲ್ಲ ಆಗ್ತದೆ. ಹೆಸರ ಎಂತ?
ಅದೇ ಅವರ ಹೆಸರು ನಾವು ನೋಡ್ಕೊಂಡು ಬಂದದ್ದಾಯ್ತಾ, ನನಗೆ ರಪ್ಪ ಬಾಯಿಗೆ ಬರಲಿಲ್ಲ. ರಮಾನಾಥ್ ಕೆ ಪಿ ಟಿ ಅಂತ ಹೇಳೋರು. ಸೊ ಅಕ್ಕನ ಬಗ್ಗೆ ಒಂದು ಹಾಡು ಹಾಡು ಅಂತ ಹೇಳಿ ಅವರು ಫೂಲೋಂ ಕಾ ತಾರೋಂ ಕಾ ಮೇರಿ ಬೆಹನ ಹೈ ಅಲ್ಲ, ಅದು ಹಾಡು ಅಂತ ಹೇಳಿದ್ದಾರೆ. ಸೊ ಒಂದು ಅದನ್ನು ಹಾಡ್ತಾನಂತ ಹಾಡು, ನನಗೆ ನಗು ಬರೋದಿದ್ರೆ ಸಾಕು.
फूलों का तारों का सबका कहना है, एक हजारों में मेरी बहना है, सारी उम्र हमें संग रहना है। फूलों का तारों का सबका कहना है, एक हजारों में मेरी बहना है, सारी उम्र हमें संग रहना है। फूलों का तारों का सबका कहना है।
ಅದು ಹಾಗೇ ಬರ್ತದೆ ಆ ಸಾಂಗ್, ಅದೇ ಥರ ಕಂಟಿನ್ಯೂ ಆಗ್ತದೆ, ವಾಪಸ್ ವಾಪಸ್ ಹಾಡಿದಾಗೆ ಆಗ್ತದೆ ಅಂತ ಅವನಲ್ಲಿ ನಿಲ್ಲಿಸಿ.
ಹೌದು. ಹ್ಮ್
ಬಟ್ ಈ ಸಾಂಗ್ ಮೊದಲು ತುಂಬ ಕೇಳ್ತಿದ್ದಾಯ್ತಾ, ಆಮೇಲೆ ನಡುವಲ್ಲೆಲ್ಲೋ ಬಿಟ್ಟು ಹೋಯ್ತೆ. ನಿನ್ನೆ ಅವ್ರು ಕಮೆಂಟ್ ಮಾಡಿದಾಗ ಅದನ್ನು ಓದಿದಾಗ, ಓ ಅದೊಂದು ಸಾಂಗ್ ನಾನು ಕೇಳ್ತಿದ್ದಲ್ಲ ಅಂತ ರಪ್ಪ ನೆನಪು ಬಂತು. ಕಾಲೇಜ್ ಡೇಸಲ್ಲೆಲ್ಲ ಹೋಗುವಾಗ ಬಸ್ಸಲ್ಲಿ ಕಿವಿಗೆ ಇಯರ್ಫೋನ್ ಹಾಕಿ ಕೂತ್ಕೊಂಡು ಕೇಳಲಿಕ್ಕೆ ಶುರು ಮಾಡಿದ್ರೆ ಪುತ್ತೂರು ಬಂದಾಗ
ಹೌದು, ನಾವಿಬ್ರು ಆಯ್ತಾ, ಬಸ್ಸಲ್ಲಿ ಒಟ್ಟಿಗೆ ಹೋಗುದು. ನಾನಾಗ ಇಂದ್ರ ಬಸ್ಸಕ್ಕೆ ಹೋಗ್ತಿದ್ದೆ. ನಾನು ಉಪ್ಪಿನ ಅಂಗಡಿಯಲ್ಲಿ ಇಳುದು, ಇವಳು ಪುತ್ತೂರಲ್ಲಿ ಬಸ್ಸಿಗೆ ಹೋಗುದಲ್ಲ. ನಾನು ಇವಳು ಗರ್ಲ್ಸ್ ಸೀಟಲ್ಲಿ ಫ್ರಂಟಲ್ಲಿ ಕೂತ್ಕೊಳ್ತಿದ್ದೆ, ನಾನು ಹಿಂದೆ ಕೂತ್ಕೊಳ್ತಿದ್ದೆ. ಹಿಂದೆ ಇಳುದು ನಾನು ಬಸ್ ಸ್ಟ್ಯಾಂಡಲ್ಲಿ, ಉಪ್ಪಿನ ಅಂಗಡಿ ಬಸ್ ಸ್ಟ್ಯಾಂಡಲ್ಲಿ ಮುಂದೆ ಹೋಗಿ ಆ ಡೋರಿಂದ ಅಕ್ಕ ನನ್ನ ಹೀಗೆ ಬಾಯಿ ಮಾಡ್ಲಿಕ್ಕೆ ನೋಡುದು.
ಕಿಟಕಿ ಹತ್ರ ಬಂದು ಕೆಳಗಡೆ ಅಕ್ಕ ಬಾಯಿ ತರ ಆ, ಈ ತರ.
ಒಮ್ಮೊಮ್ಮೆ ಕಿಟಕಿ ಹತ್ರ ನೋಡುದು, ಕಿಟಕಿ ಹತ್ರ ಇದ್ರೆ, ಇಲ್ಲದಿದ್ರೆ ಫ್ರಂಟ್ ಡೋರಿಂದ ನೋಡುದು. ಇವಳು ಹೀಗೆ ಕಿವಿಗೆ ಹಾಕಿ ಮೊಬೈಲ್ ನೋಡಿಕೊಂಡಿದ್ರೆ ಅಲ್ಲೇ ಬಾಕಿ. ನಾನು ಹೀಗೆ ಹೀಗೆ ಅಲ್ಲಿಂದ ಡ್ಯಾನ್ಸ್ ಮಾಡಿ ಅಕ್ಕ ಹಾ ಕರೀತಿದ್ರು ಮತ್ತೆ ಹಾ ಟ ಟ ಟ ಟ ಟ ಅಂತ.
ಆಮೇಲೆ ಪಕ್ಕದವ್ರು ಯಾರು ಹೇಳಿದ್ರು ನಿಮ್ಮನ್ನ ಕರೀತಿದ್ದಾರೆ. ಎಷ್ಟ್
ಬಾಂಬ್ ಬಾಂಬ್ ಹಟ್ಟಿರೋ ಗೊತ್ತಾಗ್ತಿರ್ಲಿಲ್ಲ, ಬಸ್ ಗುಂಡಿಗೆ ಬಿದ್ರೂ ಗೊತ್ತಾಗ್ತಿರ್ಲಿಲ್ಲ.
ಏನಿಲ್ಲ, ನೀನ್ ಹೇಳುದು ನೋಡಿದ್ರೆ ನಾನು ಅದೇ ಗುಂಗಲ್ಲಿದ್ದೆ ಅಂತ ಅನ್ಕೊಳ್ಬೋದು.
ಅಯ್ಯಯ್ಯೋ. ಹೌದೌದು.
ಹೆಚ್ಚಿನ ಪಾಲು ಹಾಗೆ ಆಗಿದೆ, ಹೆಚ್ಚಿನ ಪಾಲು ಹಾಗೆ ಆಗ್ಲಿಲ್ಲ. ಎಷ್ಟೋ ಸಲ ಗಮನ ಕೊಡ್ತಿದ್ದೆ ಅವ್ನು ಇಳ್ದು ಹೋಗುವಾಗ, ಎಷ್ಟೋ ಸಲ ಗಮನ ಕೊಡ್ತಿರ್ಲಿಲ್ಲ.
ಹ್ಮ್
ಫಿಫ್ಟಿ ಫಿಫ್ಟಿ ಆಯ್ತಾ?
ಹೌದು. ಬ- ಅಮ್ಮ ಇದ್ದಂತ ನೆನಪಾಗ್ಲಿಕ್ಕಿಲ್ಲ ಮೊಬೈಲ್ ಕೂತ್ರೆ.
ಹೌದಪ್ಪ ಹೌದು. ಬನ್ನಿ ಅಮ್ಮ, ಗೆಸ್ಟ್ ಅಪಿಯರೆನ್ಸ್.
ಹೌದು, ನಮ್ಮನ್ನು ಹೇಗೆ
ನೀವು ಈ ಸಲ ನಮ್ಮ ವ್ಲಾಗ್ ಅಲ್ಲಿ ಕಾಣಿಸ್ಕೊಳ್ಳಿಲ್ಲ ಅಮ್ಮ,
ಹೇಗೆ ದೊಡ್ಡ ಮಾಡಿದ್ದು ನಮ್ಮನ್ನು ಅಂತ ಹೇಳಿ ಬನ್ನಿ.
ಬನ್ನಿ. ಹಾ, ಹೌದು, ಎಸ್ಕೇಪ್.
ನನ್ನ ಅಮ್ಮನನ್ನ ಸ್ನಾನ ಮಾಡಿಸ್ತಿರುವಾಗ ಅದೊಂದು ಲೈನ್ ಹೇಳ್ತಿದ್ದಾರೆ, ನೆನಪುಂಟ?
ಎಂತದ್ದು?
ಗುಗ್ಗುಗಾ ಗುಗ್ಗಾ ಡೋ ಡೋ.
ಗಾಗು ಗಾ. ಎಸ್.
ಅಯ್ಯೋ.
ಈಗ ನೆಕ್ಸ್ಟ್ ಸಾಂಗ್ ಯಾವುದು?
ನೆಕ್ಸ್ಟ್ ನನ್ನದೇ ಒಂದು ಸಾಂಗ್ ಉಂಟು, ಅದನ್ನು ಹಾಡು ಅಂತ ಹೇಳ್ತೇನೆ.
ಓಕೆ, ಹಾಡು.
ಹ್ಮ್. ಉದಿತ್ ನಾರಾಯಣ ಅವರದ್ದು ಒಂದು ಸಾಂಗ್ ಚಾಂದ್ ಸುಪಾ ಬಾದಲ್ ಮೇ ಅಂತ. ನನ್ನ ಆ್ಯಕ್ಚುಲಿ ಪರ್ಸನಲ್ ಫೇವ್ರೇಟ್ ಆದದ್ದು ಯಾವಾಗಂದ್ರೆ ಇಂಡಿಯನ್ ಐಡಲ್ ಎಲ್ಲ ಅಂತ ಒಬ್ಬ ಸಣ್ಣ ಹುಡುಗೊಬ್ಬ ಹಾಡಿದ್ದ. ಅವನ ಹೆಸರು ನನಗೆ ಮರ್ತೋಗಿತ್ತು.
ಹಾ, ಎಸ್.
ಆಗ ನನಗೆ ಆ ಸಾಂಗ್ ಗೊತ್ತಾದದ್ದು, ಭಯಂಕರ ಇಷ್ಟ ಆಯ್ತು ಆಗ ಸಾಂಗ್. ಹಾಗೆ ಅದೊಂದು ಸಾಂಗ್ ಹಾಡಲಿಕ್ಕೆ ಟ್ರೈ ಮಾಡ್ತೇನೆ. ಚಾಂದ್ छुपा बादल में शर्म के मेरी जाना, चांद छुपा बादल में शर्म के मेरे जाना, सीने से लग जादू शर्म के मेरे जाना। गुमसुम सहर गुपचुप सहर मदहोश है खामोश है जमा होए जमा कुछ और है, ओ हो हो चांद छुपा बादल में शर्म के मेरे जाना। नजदीकियां बढ़ जाने दे, अरे नहीं बाबा नहीं अब नहीं नहीं नहीं, ये दूरियां मिट जाने दे, अरे नहीं बाबा नहीं अब नहीं नहीं नहीं, दूर से है तुम जी भर के देखो, तुम ही कहो कैसे दूर से देखो चांद को जैसे देखता चकोर है। है गुमसुम शहर गुपचुप शहर मदहोश है खामोश है समा होए समा कुछ और है। ओ हो हो चांद छुपा बादल में शर्म के मेरे जाना सीने से लग जा तू शर्म के मेरे जाना।
ಫಲಕ್ ತಕ್ ಜಲ್ ಹೇಳು. ನನ್ನ ತಮ್ಮ ದೊಡ್ಡ ಸಿಂಗರ್ ಅಂತ ಏನಲ್ಲ ಆಯಿತಾ, ಅವನಿಗೆ ಹಾಡೋದು ಅಂದರೆ ಇಷ್ಟ. ಆಮೇಲೆ ಅವನು ಸಂಗೀತ ಅಭ್ಯಾಸ ಎಲ್ಲ ಮಾಡಲಿಲ್ಲ, ಹಾಡೋದು ಅಂತ ಹೇಳಿದರೆ ಅವನಿಷ್ಟ, ಸೊ ಹಾಡ್ತಿದ್ದಾನೆ ಅಷ್ಟೆ. ಕಾವ್ಯ ಭಟ್ ಅಂತ ಹೇಳೋರು ಈ ಫಲಕ್ ತಕ್ ಜಲ್ ಹಾಡು ಹಾಡ್ಲಿ ಅಂತ ಹೇಳಿದ್ರೆ ಆಯ್ತಾ, ಹಾಡ್ತಾನೆ.
फलक तक चल साथ मेरे, फलक तक चल साथ चल, फलक तक चल साथ मेरे, फलक तक चल साथ चल। ये बादल की चादर ये तारों के आंचल में छुप जाए हम पल दो पल हो। फलक तक चल साथ मेरे, फलक तक चल साथ चल, फलक तक चल साथ मेरे, फलक तक चल साथ चल। ಅದು ಫಸ್ಟ್ ಪ್ಯಾರಕ್ಕೂ ಸೆಕೆಂಡ್ ಪ್ಯಾರಕ್ಕೂ ವಾಯ್ಸ್ ಬೇರೆ ಆಯಿತು.
ಪರವಾಗಿಲ್ಲ, ಟ್ರೈ ಮಾಡಿದ್ರಿ ಅಲ್ಲ, it's okay. ಹಾಗೆ ಇನ್ನೊಂದಿಬ್ರು ಒಂದೇ ಸಾಂಗನ್ನು ರಿಕ್ವೆಸ್ಟ್ ಮಾಡಿದ್ರು, ಜೇನದ ನೀವಳೆ ಅಂತ ಹೇಳಿ, ಅದನ್ನು ನಾಳೆ ಹಾಡ್ತೇನೆ ಅಂತ ಹೇಳ್ತಿದ್ದಾನೆ. It's okay, fine. ಮತ್ತು ಈ ವಿಡಿಯೋಸ್ ಹಾಗೆ ಲೆಂತ್ ಆಗಿ ಬಿಡ್ತದೆ, ಆಲ್ರೆಡಿ ಲೆಂತ್ ಆಗಿದೆ. ನಮ್ಮ ಮಾತು, ನಮ್ಮ ಮಾತಿನ ಗಮ್ಮತ್ತು ನಿಮಗೆ ಗಮ್ಮತ್ತಾಗಿರ್ಬೋದು ಅಂತ ಅಂದ್ಕೊಳ್ತೇವೆ. ಇವತ್ತು ರಾತ್ರಿ ಊಟಕ್ಕೆ ಉಂಟಲ್ಲ ರಾಗಿ ಮುದ್ದೆ ಹಾಗೆ ಮೂಲಂಗಿ ಸಾಂಬಾರು ಆಯ್ತಾ. ಹ್ಮ್ ರಾಗಿ ಮುದ್ದೆ ಅಂತ ಹೇಳಿದ್ರೆ ನನಗೆ ತುಂಬ ಇಷ್ಟ.
ರಾಗಿ ಮುದ್ದೆ, ರಾಗಿ ಮುದ್ದೆ ತಿನ್ಬೇಕು, ತಿನ್ನೋದಲ್ಲ ನುಂಗುದು.
ಕರೆಕ್ಟ್, ನುಂಗುದು ಆಯ್ತಾ,
ಈಗ ನೀ ಎಂತ ನುಂಗಿದ್ದು?
ಸಾರಿ ಆಯ್ತಾ.
ಹ್ಮ್.
ಹಾಗೆ ಈ ನಮ್ಮಿಬ್ಬರ ಮಾತಿನ ಗಮ್ಮತ್ತು ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಏನಾದ್ರು ಹೇಳಲಿಕ್ಕಿತ್ತ?
ಇವತ್ತು ಇವತ್ತೊಂದು ಕಾಂಪಿಟೇಷನ್ ಮಾಡುವ, ರಾಗಿ ಮುದ್ದೆಯಲ್ಲಿ ಯಾರು ದೊಡ್ಡ ಪೀಸ್ ನುಂಗ್ತಾರೆ ಅಂತ.
ಎಂತ? ನಾನಿಲ್ಲ, ನನಗೆ ಓ ತುಂಬಾ ಅದೊಂಥರ ಗಮ್ಮತ್ತಾಯ್ತಾ.
ಅವತ್ತು ಮಾಡ್ತಿದ್ದೆವು ನಾನು, ಈಗ ನಾನು ಅಪ್ಪ ಮಾಡುದು.
ನಮ್ಮ ನಾವು ಹೇಗೆ ಗೊತ್ತುಂಟ, ನಮ್ಮ ಇಲ್ಲಿ ಎಸ್ಪೆಷಲಿ ತಾಯಿ ಮನೇಲಿ ಹೇಗಂತ ಹೇಳಿದ್ರೆ, ನಾವು ಸಣ್ಣ ಸಣ್ಣ ವಿಷಯಗಳನ್ನ ಒಂಥರ ಗಮ್ಮತ್ ಮಾಡಿ ದಿನವನ್ನ ಕಳಿತೇವೆ, ಅದೊಂಥರ ಖುಷಿ ಆಗ್ತದೆ. ಹಾಗಾದ್ರೆ ನಿಮ್ಮ ಗಂಡನ ಮನೆ ನೀವು ದೂರದ ಅಂತ ನನಗೆ ಕಮೆಂಟ್ನಲ್ಲಿ ಹಾಕ್ಬೇಡಿ ಆಯ್ತಾ.
ಹ್ಮ್
ಒಂದೊಂದು ಪರಿಸರಕ್ಕೂ ಒಂದೊಂದು ಮನೆಯ ವಾತಾವರಣಕ್ಕೂ ವ್ಯತ್ಯಾಸ ಇರ್ತದೆ. ಆ, ಅದು ಅಲ್ಲಿಂದ ಅಲ್ಲಿಗೆ ಬದಲಾವಣೆ ಆಗ್ತಾ ಹೋಗ್ತದೆ. ಕೆಲವೊಂದು ಮನೆ ಶಿಸ್ತಿನಲ್ಲಿ ಚಂದಕ್ಕೆ ಹೋಗ್ತಾ ಇರ್ತದೆ. ಹಾಗಂತ ಇಲ್ಲಿ ಶಿಸ್ತಲ್ಲಿ ಚಂದಕ್ಕೆ ಹೋಗ್ತಾ ಇಲ್ಲ ಅಂತಲ್ಲ, ಹೌದು.
ಎಂತ ಹೇಳಿದ್ರು ಕಷ್ಟವೇ.
ಒಂದು ವಿಷಯವನ್ನು ಹೇಳುವಾಗ ನಾವು ಕನ್ ಒಂದು ಕನ್ವಿನ್ಸ್ ಮಾಡ್ಬೇಕು ಅಥವಾ ಸರಿಯಾಗಿ ಹೇಳ್ಬೇಕಲ್ಲ ಲೈಕ್.
ಹೌದು.
ಹಾಗೆ ಇಲ್ಲಿ ನಾವು ಹೇಗಂತ ಹೇಳಿದ್ರೆ ಸಣ್ಣ ವಿಷಯನ ಗಮ್ಮತ್ ಮಾಡಿಕೊಂಡು ನೋಡುದು, ಅಲ್ಲಿ ಗಮ್ಮತ್ ಇರ್ತದೆ, ಸ್ವಲ್ಪ ಪ್ರಬುದ್ಧವಾಗಿ ಗಮ್ಮತ್ ಇರ್ತದೆ. ಆ ಥರ ಎರಡೂ ಮನೆಯು ನನಗೆ ಇಷ್ಟ. ಯಾಕಂತ ಹೇಳಿದ್ರೆ ಬ್ಯಾಲೆನ್ಸ್ ಆಗಿಕೊಂಡು ಹೋಗ್ತದೆ. ಇಲ್ಲಿ ಬಂದಾಗ ಫುಲ್ ಕಾಮಿಡಿ, ಅಲ್ಲಿ ಹೋದಾಗ ಕಾಮಿಡಿ ಮಿಕ್ಸ್ ಶಿಸ್ತು.
ಇಲ್ಲಿ ಇಲ್ಲಿ ಬಂದಾಗ ಇವಳು ಫುಲ್ ಅನ್ಬ್ಯಾಲೆನ್ಸ್ ಹೀಗೆ.
ಬೇಕಾಯ್ತಾ ಲೈಫಲ್ಲಿ ಶಿಸ್ತು ಸಹ ಬೇಕು, ಕಾಮಿಡಿ ಸಹ ಬೇಕು. ನನಗೆ ಆಕ್ಚುಲಿ ಆ ಥರ ಇದ್ದದ್ದು ಭಾರಿ ಒಳ್ಳೇದಾಯ್ತು. ಯಾಕೆ ಗೊತ್ತಾ, ಮಕ್ಳಿಗೆ ಅಜ್ಜಿ ಮನೆಗೆ ಬಂದಾಗ ಫುಲ್ ಫ್ರೀಡಮ್ ಅಂತ ಸಿಗ್ತದೆ, ಖುಷಿ ಆಗ್ತದೆ.
ಹ್ಮ್ ಹ್ಮ್ ಹೌದು.
ಆಮೇಲೆ ಪುನಃ ಅಲ್ಲಿಗೆ ಹೋದಾಗ ಶಿಸ್ತಿನ ಜೀವನ ಒಳ್ಳೇದಾಗ್ತದೆ. ಹಾಗಂತೇಳಿ ನಮ್ಮ ಅಪ್ಪ ಅಮ್ಮ ಇಲ್ಲಿ ಶಿಸ್ತಲ್ಲಿ ಬೆಳೆಸಿಲ್ವಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ ಅಂತ. ನಮ್ಮನ್ನು ಫುಲ್ ಬಿಂದಾಸ್ ಆಗಿಯೂ ಬೆಳೆಸಿದ್ದಾರೆ. ಆ ಒಂಥರ ಅಂತ ಹೇಳ್ತಾರೆ, ಫ್ರೀಡಮ್ ಸಹ ಕೊಟ್ಟು ಆ ಫ್ರೀಡಮ್ನ ಎಲ್ಲಿ ಬಗ್ಗಿಸಿ ಹಿಡ್ಕೊಳ್ಬೇಕು ಅದನ್ನ ಸಹ ಮಾಡಿದ್ದಾರೆ ಆಯ್ತಾ.
ಗಾಳಿಪಟದಾಗೆ ಎತ್ತರ ಎತ್ತರಕ್ಕೆ ತಗೊಂಡು ಹೋಗ್ತದೆ, ಯಾರ ಕೈಯಲ್ಲಿ ಇರ್ತದೆ.
ಎಸ್ ಕರೆಕ್ಟ್. ಒಮ್ಮೆ ಹಾರ್ಲಿಕ್ಕೆ ಬಿಡ್ತಾರೆ, ಒಮ್ಮೆ ಹಿಡ್ತಾರೆ, ಆ ಥರ ಮಾಡಿದ್ದಾರೆ. ಅದು ನಮ್ಮ ಇಬ್ಬರ ಮಾತಲ್ಲಿ ಗೊತ್ತಿರೋ ಗೊತ್ತಾಗ್ಬೋದು. ಒಂದೊಂದು ದಿವಸ ತಿಳಿಸ್ತೇನೆ ನನ್ನ ಅಪ್ಪ ಯಾವ ಥರ ನಮ್ಮನ್ನು ಬೆಳೆಸಿದ್ರು ಅಂತ. ಅಷ್ಟೇ. ಕೆಲವೊಂದು ತಪ್ಪನ್ನು ನಾವು ಮಾಡಿದೇವೆ ಆಯ್ತಾ.
ನಿನ್ನನ್ನು ಯಾವ ಥರ ಬೆಳೆಸಿದ್ರು.
ತಪ್ಪು ಮಾಡಿದಾಗ ಪಶ್ಚಾತ್ತಾಪ ಪಟ್ಟದ್ದು ಉಂಟು, ಅದರ ನಂತರ ನಾವು ಬದಲಿಸಿದ್ದು ಉಂಟು, ಆ ಥರ ಎಲ್ಲ ಉಂಟು. ಮಾತಾಡಿದ್ರೆ ಅದುವೇ ಒಂದುದ್ದಾಗಿ ಬಿಡ್ತದೆ. ನಾವು ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡುವ ಅಂತ ಹೇಳ್ತೀವಿ.
ಮಾಡು ಮಾಡು.
ಸರಿ, ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ.
like ಮಾಡಿ.
ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ನಲ್ಲಿ ಹೇಳಿ. ಇದೊಂಥರ ಫನ್ ಫಿಲ್ಡ್ ಸಾಂಗ್ ಮತ್ತೆ ಮಾತು, ನಮ್ಮ ಚೈಲ್ಡ್ಹುಡ್ ಫೋಟೋಸನ್ನೆಲ್ಲ ಶೇರ್ ಮಾಡಿದಂತಹ ವ್ಲಾಗ್ ಆಗಿತ್ತು.
ನಾಸ್ಟಾಲ್ಜಿಯಾ ಫೀಲ್.
ಎಸ್, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.
ಅಲ್ಲಿವರೆಗೆ.